ಬೀದಿಗಿಳಿದು ಆರು ಕೋಟಿ ಕನ್ನಡಿಗರ ಪರವಾಗಿ ಆ ಧರ್ಮಸ್ಥಳದಲ್ಲಿ ನೊಂದ ಆತ್ಮಗಳ ಪರವಾಗಿ ಬೀದಿಗಿಳಿದಂತ ಗೋಪಾಲ್ ಜಸ್ಟಿಸ್ ಗೋಪಾಲ್ ಗೌಡರಿಗೆ ದ್ವಾರ್ಕಸ್ಥರ್ಗೆ ಎಲ್ಲ ಹಿರಿಯ ವಕೀಲರುಗಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಣ್ಣ ಸಣ್ಣ ವಾಯ್ಸ್ಗಳಾದರೂ ಎತ್ತಿ ವಿಡಿಯೋ ಮಾಡದ ವಿಡಿಯೋ ಮಾಡಾಕದಂತ ಪ್ರತಿಯೊಬ್ಬರಿಗೆ ಆಟೋ ಚಾಲಕರಿಗೆ ಹೆಣ್ಮಕ್ಕಳಿಗೆ ಇಲ್ಲಿ ಕಮೆಂಟ್ ಆಗದವ್ರಿಗೆ ಕ್ಯಾಕರ್ಸಿ ಉಗಿದವ್ರಿಗೆ ಈ ಸರ್ಕಾರಕ್ಕೆ ಎಲ್ಲರಿಗೂ ಕಂಗ್ರಾಚುಲೇಷನ್ ನಿಮ್ಮ ನಿಮ್ಮ ಪ್ರೆಷರ್ ವರ್ಕ್ ಆಗಿದೆ ಕಂಗ್ರ್ಯಾಚುಲೇಷನ್ ಸಿದ್ದರಾಮಯ್ಯ ಗವರ್ಮೆಂಟ್ ಎಸ್ ಐ ಟಿ ಫಾರಂ ಮಾಡಿದರೆ ವಂಡರ್ಫುಲ್ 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 ಸೇ ನಮ್ಮ ನಮ್ಮ ಪ್ರೆಷರ್ ಅಲ್ಟಿಮೇಟ್ಲಿ ಎಸ್ ಐ ಟಿ ಫಾರಂ ಆಗಬೇಕು ಅನ್ನೋದು ಫಾರ್ಮ್ ಆಗಿದೆ ಜನ ಬೈ ದ ಪೀಪಲ್ ಟು ದ ಪೀಪಲ್ ಫಾರ್ ದ ಪೀಪಲ್ ಸಂವಿಧಾನ ಕೊಟ್ಟಿರುವಂತ ಆಶಯನ ಖಂಡಿತ ನಾವುಗಳು ಮಾಡಿದಂತ ಕೆಲಸ ನಾವುಗಳು ಮಾಡಿದಂತ ವಿಡಿಯೋ ಮಾಡಿದಂತ ಪ್ರತಿ ಒಂದು ಆಕ್ಟಿವ್ ನೀವು ಹಾಕದಂತ ಪ್ರತಿ ಒಂದು ಕಮೆಂಟ್ ಮಾಡದಂತ ಪ್ರತಿಯೊಂದು ಶೇರ್ ನಿಮ್ಮ ಮನಸ್ಸಿನಲ್ಲಿ ಮಾಡದಂತ ಪ್ರತಿಯೊಂದು ಪ್ರಾರ್ಥನೆ ನೊಂದಂತ ಜೀವಗಳು ಎಲ್ಲ ಸೇರಿ ವರ್ಕ್ಔಟ್ ಆಗಿದೆ ಇಟ್ ಆಸ್ ಔಟ್ ಎಸ್ ಐ ಟಿ ಇಸ್ ಅಫಿಷಿಯಲಿ ಫಾರ್ಮ್ಡ್ ಬೈ ಯಾವ ಯಾವ ಮುಖ ಇಟ್ಕೊಂಡು ಸಿದ್ದರಾಮಯ್ಯ ಮಾಡಲ್ಲ ಅಂತಂದ್ರೋ ಅದೇ ಸಿದ್ದರಾಮಯ್ಯ ಎಸ್ ಐ ಟಿ ಮಾಡಿದ್ದಾರೆ ಅಂಡ್ ನಾವೆಲ್ಲ ಸೇರಿ ಸಿದ್ದರಾಮಯ್ಯ ಕೈಯಲ್ಲಿ ಎಸ್ ಐ ಟಿನ ಫಾರ್ಮ್ ಮಾಡಿಸಿದೀವಿ ಅಂಡ್ ದಿಸ್ ಇಸ್ ದ ಪವರ್ ಆಫ್ ದ ಪೀಪಲ್ ಇದನ್ನೇ ಡೆಮೋಕ್ರಸಿ ಅನ್ನೋದು ಇದನ್ನೇ ಪ್ರಜಾಪ್ರಭುತ್ವ ಅನ್ನೋದು ಯಾವ ಸರ್ಕಾರ ಮಾಡಲ್ಲ ಅನ್ನತ್ತೆ ಪಬ್ಲಿಕ್ ಇಂಟ್ರೆಸ್ಟ್ ಅಲ್ಲಿ ಆ ಸರ್ಕಾರದ ಕೈಲಿ ಮಾಡಿಸೋದೇ ಒಂದ್ ಮಜ್ಜ ಒಂದ್ ಕಿಕ್ಕು ಒಂದ್ ಕಿಕ್ಕ್ರಿ ಆಹಾ ಹಾ ಹಾ ಎಸ್ ಐ ಟಿ ಆರ್ಡರ್ ನೋಡಿದ ತಕ್ಷಣ ಒಂದು ಹತ್ತು ಸಾವಿರ ಕೋಟಿ ದುಡ್ಡು ಬಂದು ಬಿದ್ರೆ ಎಷ್ಟು ಖುಷಿ ಆಗುತ್ತೆ ಮನುಷ್ಯನ್ ಅದಕ್ಕಿಂತ ಜಾಸ್ತಿ ಖುಷಿ ಆಯ್ತು ದುಡ್ಡು ಇಂಪಾರ್ಟೆಂಟ್ ಯಾವ ಸರ್ಕಾರ ಪೊಗರ ಮಾತಲ್ಲಿ ಮಾಡೋಣ ನೋಡೋಣ ಪೊಲೀಸರು ಹೇಳಿ ಈಗ ಯಾರು ಹೇಳಿದ್ರ ಈಗ ಯಾರು ಹೇಳಿದ್ರೋ ಡೆಲ್ಲಿಯಿಂದ ಗುಮ್ತಾರೆ ರಾಹುಲ್ ಗಾಂಧಿ ಬಿಟ್ಟಿಲ್ಲ ನಾವು ನಮಗೂ ಅಷ್ಟೇ ಅಷ್ಟು ಚೆನ್ನಾಗಿ ಹಿಂದಿ ಬರಲ್ಲ ಆದ್ರೂ ರಾತ್ರಿ ರಾಹುಲ್ ಗಾಂಧಿಗೂ ಹಾಕೊಂಡು ಗುಮ್ಮಿದ್ದೀವಿ ಹಿಂದಿನಲ್ಲಿ ರಾತ್ರಿ ಆಗಲಿ ನಾನು ಇಟ್ಸ್ ಬಿನ್ ಫೈವ್ ಡೇಸ್ ನಾನು ಮಲಗಿಲ್ಲ ಐ ವೆಂಟ್ ಸ್ಲೆಪ್ಟ್ ನಾನು ನೀವು ನಂಬ್ತಿರೋ ಇಲ್ಲೋ ಐದು ದಿವಸ ಆಗಿದೆ ಮಲ್ಗಿ ನಾನು ಎಂಟಿ ಹೇಳ್ತಾ ಇದ್ಲು ಮಲ್ಕಳ್ರಿ ರೀ ಒಳ್ಳೆ ಪಿಶಾಚಿ ತರ ಐ ಐ ನಾಟ್ ಗೆಟಿಂಗ್ ಸ್ಲೀಪ್ ನನಗೆ ನಿದ್ದೆ ಬರ್ತಾ ಇಲ್ಲ ಈಗ ಚೆನ್ನಾಗಿ ಹೋಗಿ ನಿದ್ದೆ ಮಾಡ್ತೀನಿ ನಿಮ್ಮೆಲ್ಲರ ಪ್ರಾರ್ಥನೆ ನಿಮ್ಮೆಲ್ಲರ ಬಯಕೆ ನಿಮ್ಮೆಲ್ಲರ ಕಮೆಂಟ್ ನಿಮ್ಮೆಲ್ಲರ ಪ್ರಾರ್ಥನೆ ವರ್ಕೌಟ್ ವರ್ಕ್ಔಟ್ ರೀ ಯಾವ ಸಿದ್ದರಾಮಯ್ಯ ಎಸ್ ಐ ಟಿ ಮಾಡಲ್ಲ ಅಂದ ಯಾವ ಮಾಧ್ಯಮಗಳು ಈ ಕೇಸನ್ನ ಸೈಡ್ಗೆ ಇಟ್ವೋ ಅದೇ ಮಾಧ್ಯಮಗಳು ಇವತ್ತು ಹೆಡ್ಲೈನ್ಸ್ ಮಾಡ್ತಾ ಇದೆ ಐ ಟಿ ಆಗಿದೆ ಅಂತ ಅಂಡ್ ದಟ್ಸ್ ದ ಪವರ್ ಆಫ್ ಕನ್ನಡಿಗಾಸ್ ಆರು ಕೋಟಿ ಕನ್ನಡಿಗರ ಪವರ್ ಅಂದ್ರೆ ಇದೇನೆ ಆರು ಕೋಟಿ ಕನ್ನಡಿಗರ ಇದ್ದೇನೆ ರಿಯಲಿ ಇಟ್ಸ್ ಅ ವಂಡರ್ಫುಲ್ ಡಿಸಿಷನ್ ಬಿಕಾಸ್ ಆಫ್ ಯು ನಿಮ್ಮಗಳಿಂದ ಸಾಧ್ಯ ಆಯ್ತು ನಿಮ್ಗೆ ನಂಬಿಕೆ ಇತ್ತು ಪ್ರತಿಯೊಬ್ರು ಹಾಕಿರಿ ನಾನು ನಾನಾ ರೀತಿ ಹುಚ್ಚಾಟ ಮಾಡಿದೆ ಬಿಡಿ ಹುಚ್ಚಾಟ ಒಂದ್ ರೀತಿ ಮಾಡಿದ್ದಿಲ್ಲ ಸ್ಮಶಾನ ಇಲ್ಲಿ ಪೂಜೆ ಧ್ಯಾನ ಐದು ದಿವಸ ಆಯ್ತು ಮಲಗಿಲ್ಲ ನನ್ನ ತಂಗಿ ನನ್ನ ಸಂಬಂಧಿ ಯಾರೂ ಕೂಡ ಅಲ್ಲಿ ಕಳೆದೋಗಿಲ್ಲ ಬಟ್ ಆದ್ರೂ ಆ ಆತ್ಮಗಳ ನೋವಿಗೆ ನೀವು ಪಟ್ಟಂತ ನೋವಿಗೆ ಹನ್ನೆರಡು ವರ್ಷಗಳ ಹಿಂದೆ ಆ ಸೌಜನ್ಯ ಕೇಸಿಗೆ ಮಾಡಿದಂತ ದ್ರೋಹಕ್ಕೆ ಇವ್ರಗಳಿಗೆ ಬುದ್ಧಿ ಕಲಿಸಲೇಬೇಕು ಅಂಡ್ ನಾವು ಹೋಗ್ಲಿ ಅವರು ಐ ವಾಸ್ ರೆಡಿ ನಾನು ಏನಕ್ಕೂ ಭಯ ಬೀಳೋ ಲೆವೆಲ್ಲೇ ಇಲ್ಲ ಏನ್ ಮ್ಯಾಕ್ಸಿಮಮ್ ಏನು ಏನ್ ಮಾಡಕ್ಕಾಗುತ್ತೆ ಏನು ಮಾಡೋಕ್ಕಾಗಲ್ಲ ಅಂತ ಗೊತ್ತಿತ್ತು ಬಟ್ ಐ ಐ ಐ ರಿಯಲಿ ಥ್ಯಾಂಕ್ ಅಂಡ್ ಅಂಡ್ ಐ ಟು ರಿಯಲಿ ಥ್ಯಾಂಕ್ ಸೀನಿಯರ್ ಸುಪ್ರೀಂ ಕೋರ್ಟ್ ಕೌನ್ಸಿಲ್ ಧನಂಜಯ ಸರ್ ಅವ್ರ ನಿಮ್ಗೆ ಸ್ಪೆಷಲ್ ಥ್ಯಾಂಕ್ಸ್ ಹೇಳಬೇಕಾಗಿದೆ ಯಾಕೆ ಅಂತಂದ್ರೆ ಈ ಕೇಸನ್ನ ನಿಮ್ ಹುಡುಗರನ್ನ ಕಳಿಸಿ ಮತ್ತೆ ಇದಕ್ಕೊಂದು ಆ ಸುವರ್ಣ ಅಜಿತ್ನಿಗೆ ನೀವು ರೋಸ್ಟ್ ಮಾಡಿದ ರೀತಿ ಇದೆಯಲ್ಲ ವಿ ಸಲ್ಯೂಟ್ ಯು ಸರ್ ಐ ಸಲ್ಯೂಟ್ ಈಚ್ ಅಂಡ್ ಎವ್ರಿ ಪರ್ಸನ್ ಇನ್ವಾಲ್ವ ಇನ್ ದಿಸ್ ಈ ಒಂದು ಹತ್ಯಾಕಾಂಡದ ವಿರುದ್ಧವಾಗಿ ಧ್ವನಿ ಎತ್ತದ ಪ್ರತಿಯೊಬ್ಬರು ಕೂಡ ಈ ಎಸ್ ಐ ಟಿ ರಚನೆಯಲ್ಲಿ ತಮ್ಮ ಐ ತಿಂಕ್ ತಮ್ಮ ಐ ತಿಂಕ್ ಇನ್ವಾಲ್ವ್ಮೆಂಟ್ ಇದೆ ಯಾವ ಸಿದ್ದರಾಮಯ್ಯ ಯಾವ ಸಿದ್ದರಾಮಯ್ಯ ದುರಾಂಕಾರದಿಂದ ನೋಡೋಣ ಮಾಡೋಣ ಅಂತ ಅಂದ್ರೆ ಅದೇ ಸಿದ್ದರಾಮಯ್ಯನ ಸರ್ಕಾರದ ಕೈಯಲ್ಲಿ ಎಸ್ ಐ ಟಿ ಮಾಡಿಸಿದ್ದೇವೆ ಈ ಐ ಟಿ ರಚನೆ ಆಗಿದೆ ಆರೋಪಿಗಳನ್ನ ಇನ್ವೆಸ್ಟಿಗೇಷನ್ ಮಾಡಿ ಇಂಟ್ರಾಗೇಟ್ ಮಾಡಿ ಅರೆಸ್ಟ್ ಮಾಡಿಸೇ ಮಾಡಿಸ್ತೀವಿ ಇದು ಕೂಡ ಶಬ್ದ ಎಸ್ ಐ ಟಿಗೆ ಗೆ ಮುಗಿಯೋಲ್ಲ ಆರೋಪಿಗಳು ಅರೆಸ್ಟ್ ಆಗ್ಲೇಬೇಕು ಅವನು ದೇವ ಮಾನವನೇ ಆಗಿರ್ಲಿ ಈ ದೇಶಕ್ಕೆ ಪ್ರಧಾನಿನೇ ಆಗಿರ್ಲಿ ಅವನಂತೂ ಅರೆಸ್ಟ್ ಆಗಲೇಬೇಕು ಅರೆಸ್ಟ್ ಆಗೋವರೆಗೂ ನಾವ್ ಯಾರು ಕೂಡ ಮಲಗಲ್ಲ ವಿಲ್ ಚೇಸ್ ದ ಗೌರ್ಮೆಂಟ್ ಓ ಎಲ್ಲ ಮಾಧ್ಯಮ ಬಡ್ಕೊಂತು ನಮ್ಮನ್ನೆಲ್ಲ ಇಗ್ನೋರ್ ಮಾಡಿದ್ರು ನಿಮ್ಮ ಮೆಸೇಜ್ ಇಗ್ನೋರ್ ಮಾಡಿದ್ರು ಅದೇ ಮಾಧ್ಯಮಗಳು ಇವತ್ತು ಹೆಡ್ ಮಾಡ್ತಾ ಇದೆ ಐ ಟಿ ರಚನೆ ಆಗಿದೆ ಧರ್ಮಸ್ಥಳದ ಹತ್ಯಾಕಾಂಡಕ್ಕೆ ಒಂದು ಹೊಸ ಚಾಪ್ಟರ್ ಶುರುವಾಗಿದೆ ಆಮೇಲೆ ಎಸ್ ಐ ಟಿ ಅದೊಂಚೂರು ಕೇಸಸ್ ಕೂಡ ವಿಶೇಷ ಕೇಸ್ ಆಗಿದೆ ಅಂತ ಎಸ್ ಐ ಟಿ ಟೀಮ್ ಅಲ್ಲಿ ಪ್ರಣವ್ ಮಹಾಂತಿ ಒಳ್ಳೆಯ ಐ ಪಿ ಎಸ್ ಆಫೀಸರ್ ಮಾಹಿತಿ ಪ್ರಕಾರ ಪ್ರಣವ್ ಮಹಂತಿ ಅವರು ಎಸ್ ಐ ಟಿಯ ಮುಖ್ಯಸ್ಥರಾಗಿ ಈ ಒಂದು ಧರ್ಮಸ್ಥಳದ ಕೇಸಲ್ಲಿ ಕೆಲಸ ಮಾಡ್ತಾರೆ ಜೊತೆನಲ್ಲಿ ನಮ್ಮ ನಾರಾಯಣ್ ಗೌಡ್ರ ಮಗ ಐ ಪಿ ಎಸ್ ಆಫೀಸರ್ ನಾರಾಯಣಗೌಡ್ ರಿಟೈರ್ಡ್ ನಾರಾಯಣ್ ಗೌಡ್ರ ಮಗ ಅನುಚೇತು ಬೆಂಗಳೂರು ಬೆಂಗಳೂರು ಜಾಯಿಂಟ್ ಪೊಲೀಸ್ ಕಮಿಷನರ್ ಆಗಿದ್ರು ಅನುಚೇತ್ ಅವ್ರನ್ನ ಎಸ್ಐಟಿ ನಲ್ಲಿ ಹಾಕಿದರೆ ಅಹ್ ಜೊತೆಯಲ್ಲಿ ಜಿತೇಂದ್ರ ಕುಮಾರ್ ಓಕೆ ಅಂಡ್ ಜಿತೇಂದ್ರ ಕುಮಾರ್ ಅಂತ ಒಟ್ಟು ನಾಲ್ಕು ಜನರನ್ನ ಎಸ್ಐ ಡಿ ಟೀಮ್ ಅಲ್ಲಿ ಇರೋದ್ರಲ್ಲಿ ಎಲ್ಲರೂ ನಿಷ್ಠಾವಂತರು ಅಂತ ನಮ್ಗೆ ಅನಿಸ್ತಾ ಇದೆ ಎಸ್ಪೆಷಲಿ ಪ್ರಣವ್ ಮೊಹಂತಿ ಅವರು ಒಂದು ಒಳ್ಳೆಯ ಹ್ಯಾಂಡ್ ಇರುವಂತ ಎಕ್ಸ್ಪೀರಿಯನ್ಸ್ ಇರುವಂತ ಐ ಪಿ ಎಸ್ ಆಫೀಸರು ಹಾಗಾಗಿ ನಿಟ್ಟುಸರು ಬಿಡುವಂತ ಅವಶ್ಯಕತೆ ಇಲ್ಲ ಎಲ್ಲಿವರೆಗೂ ಆರೋಪಿಗಳು ಅರೆಸ್ಟ್ ಆಗಿ ಜೈಲ್ಗೆ ಹೋಗಲ್ಲ ನಾವ್ ಯಾರು ಮಲಗಬಾರ್ದು ನಾವ್ ಯಾರು ಚೇಜ್ ಮಾಡೋದು ನಿಲ್ಸಬಾರ್ದು ಎಸ್ ಐ ಟಿ ಅಂತ ಸಮಾಧಾನ ಬೇಡ ಪಾದಯಾತ್ರೆನೂ ಮಾಡಬೇಕು ಪಾದಯಾತ್ರೆಯನ್ನು ಮಾಡಬೇಕು ಆ ಅಂದ್ರೆ ಇನ್ವೆಸ್ಟಿಗೇಷನ್ಗೆ ನಾವ್ ಯಾರು ತೊಂದರೆ ಕೊಡೋದ್ ಬೇಡ ಎಸ್ ಐ ಟಿ ಅವರು ಅವ್ರ ಕೆಲಸ ಮಾಡ್ಲಿ ಸರ್ಕಾರ ಈ ಎಸ್ ಐ ಟಿಗೆ ಗೆ ಬೇಕಾದಂತ ಇನ್ಫ್ರಾಸ್ಟ್ರಕ್ಚರ್ ಮ್ಯಾನ್ ಪವರ್ ಮ್ಯಾನ್ ಪವರ್ ಬೇಕು ಇನ್ಫ್ರಾಸ್ಟ್ರಕ್ಚರ್ ಬೇಕು ಅವರು ಭಿಕ್ಷೆ ತಕ್ಕಾಗಲ್ಲ ಅವರುಗಳಿಗೆ ಇನ್ವೆಸ್ಟಿಗೇಷನ್ ಬೇಕಾದಂತ ಆಂಬುಲೆನ್ಸ್ ಮೆಡಿಕಲ್ ಟೀಮು ಡಿ ಎನ್ ಎ ಟೀಮು ಫಾರೆನ್ಸಿಕ್ ಟೀಮು ಡಾಕ್ಸ್ವಾಡ್ ಎಲ್ಲದಕ್ಕೂ ಹಿಂದೆ ಮುಂದೆ ನೋಡ್ತೀರಾ ಅವ್ರ ಏನಕ್ಕೂ ಭಿಕ್ಷೆ ಬೇಡಬಾರ್ದು ಎಸ್ ಐ ಟಿ ಎಲ್ ಏನಾದ್ರು ಬಂದು ಚಿಕ್ಕಮಂಗ್ಳೂರ್ ಭಿಕ್ಷೆ ಬೇಡದ್ರ ಹೋಮ್ ಮಿನಿಸ್ಟರ್ ನಿನಗೈತೆ ಮರ್ಯಾದೆ ವಿ ವಾಂಟ್ ದಿಸ್ ಟು ದಿಸ್ ಟು ಆಕ್ಸೆಸ್ ಎಲ್ಲಾ ರೀತಿಯ ಆಕ್ಸಸ್ ಪಟ್ಟಿರ್ಬೇಕು ಅಡಿಷನಲ್ ಫೋರ್ಸ್ ಫಾರೆನ್ಸಿಕ್ ಟೀಮ್ ಡಿ ಎನ್ ಎ ಟೀಮ್ ಮತ್ತೆ ಮೆಡಿಕಲ್ ಡಾಕ್ಟರ್ಸ್ ಪೋಸ್ಟ್ ಮಾರ್ಟಮ್ ಟೀಮ್ ಎಲ್ಲ ಡಾಕ್ಸ್ ವಿಡಿಯೋಗ್ರಾಫಿ ಗೆ ಬೇಕಾದಂತಹ ಮೆಟೀರಿಯಲ್ಸ್ ಆಮೇಲೆ ಧರ್ಮಸ್ಥಳದ ಎಲ್ಲಿ ಇದೆ ಇಟ್ ಟು ಬಿ ಸೀಲ್ಡ್ ಇಟ್ ಹ್ಯಾಸ್ ಟು ಬಿ ಸೀಲ್ಡ್ ಪಿ ಮಂಗ್ಳೂರ್ ಮಂಗಳೂರು ಪಿ ಮಂಗಳೂರ್ ಸಂಬಂಧಪಟ್ಟಂತ ಪೊಲೀಸ್ ಇಪ್ಪತ್ನಾಲ್ಕು ಗಂಟೆ ನೀವು ಯಾರು ಮಲಗಂಗಿಲ್ಲ ಇನ್ಮೇಲೆ ಈ ಕೇಸು ಇನ್ವೆಸ್ಟಿಗೇಷನ್ ಆಗೋವರೆಗೂ ಯಾರು ಮಲ್ಗಂಗಿಲ್ಲ ಆಮೇಲೆ ಅಲ್ಲಿ ಏನು ಗಲಾಟೆಗಳಾಗಬಾರ್ದು ಮಂಗ್ಳೂರಲ್ಲಿ ಏನಾದ್ರು ಮುಸ್ಲಿಂ ಏನನೋ ಹಿಂದೂ ಏನೋನೋ ಬಿದ್ರೆ ಎಸ್ ಪಿ ಕಮಿಷನರ್ ಇಬ್ರು ಮನೆಗೆ ಹೋಗ್ತೀರಾ ಆಮೇಲೆ ಇದನ್ನ ಡೈವರ್ಟ್ ಮಾಡಕ್ಕೆ ಏನಾದ್ರು ಅಲ್ಲಿ ಮುಸ್ಲಿಂ ಹೆಣ ಬೆಳೆಸೋದು ಆಮೇಲೆ ಮಾಧ್ಯಮದವ್ರನ್ನ ಅಲ್ಲಿ ಲವ್ ಜಿಯಾದಿ ಅವೆಲ್ಲ ಏನಾದ್ರು ಮಾಡಿದ್ರೆ ಮಂಗ್ಳೂರು ಮಂಗ್ಳೂರು ಇಂಟೆಲಿಜೆನ್ಸಿ ಮಂಗ್ಳೂರ್ ಪೊಲೀಸ್ ಯು ವಿಲ್ ಗೋ ಟು ಜೈಲ್ ಜೈಲಲ್ಲಿ ಇರ್ತೀರಾ ಆಮೇಲೆ ಇವಾಗ್ಲೇ ಹೇಳ್ತಾ ಇದ್ದೀವಿ ಈ ಕೇಸು ಯಾವುದೇ ಕಾರಣಕ್ಕೂ ಡೈವರ್ಟ್ ಆಗಬಾರ್ದು ದಟ್ ಈಸ್ ವಾಟ್ ವಿ ವಾಂಟೆಡ್ ಇಟ್ ಓಕೆ ಇಟ್ ಶುಡ್ ನಾಟ್ ಡೈವರ್ಟೆಡ್ ಏನಾದ್ರು ಮಂಗ್ಳೂರಲ್ಲೋ ಅಲ್ಲಿ ದಕ್ಷಿಣ ಕನ್ನಡಲ್ಲೋ ಅಲ್ಲೆಲ್ಲಾದ್ರು ಮುಸ್ಲಿಮ್ ಏನೋ ಹೊರದು ಏ ಮುಸ್ಲಿಮ್ರು ಹೊರದಾಕರು ಅಂತ ಕಾಂಗ್ರೆಸ್ ಅವರು ಈ ಕಡೆ ಹಿಂದೂ ಹೊಡೆದಾಕಿ ಬಿಜೆಪಿಯವರು ಬೀದಿಗೆ ಬರ್ರೋ ಚಪ್ಪಲಿ ತಗೊಂಡು ಹೊಡಿತೀನಿ ನಿಮ್ಗೆ ಬರ್ರಿ ಇವತ್ತು ಒಬ್ಬ ಮಾತಾಡಿಲ್ಲ ಒಬ್ಬ ಮಾತಾಡಿಲ್ಲ ಹಗ್ಲೋ ರಾತ್ರಿ ಹಗ್ಲೋ ರಾತ್ರಿ ಈ ಕೆಲಸ ಮಾಡಿದೀವಿ ನಾವು ಓಕೆ ಆಮೇಲೆ ಕಮಿಂಗ್ ಟು ದ ಪಾಯಿಂಟ್ ರೇ ಯಾಕೆ ಎಸ್ ಐ ಟಿ ಬೇಕು ಅಂತ ಗ್ಯಾರಂಟಿ ನ್ಯೂಸ್ ಅವರು ಹೆಡ್ಲೈನ್ಸ್ ಮಾಡಿದಾರೆ ಎಸ್ ಐ ಟಿ ಯಾಕೆ ಬೇಕಾಗಿದೆ ವೈ ಡೂ ರಿಕ್ವೈರ್ ಎಸ್ ಐ ಟಿ ವೈ ರಿಕ್ವಾರ್ ಎಸ್ ಐ ಟಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡ್ ಸಾವಿರದ ಹದಿನಾಲ್ಕು ನೂರ ಐವತ್ತೆಂಟು ಅನ್ಯಾಚುಯಲ್ ಡೆತ್ ಆಗಿದೆ ರಿಪೋರ್ಟ್ ಆಗಿದೆ ಎಲ್ಲಿ ಧರ್ಮಸ್ಥಳ ಸ್ಟೇಷನ್ ಅಲ್ಲಿ ಎರಡು ಸಾವಿರದ ಹದಿನಾಲ್ಕು ನೂರ ಐವತ್ತೆಂಟು ಅಸಹಜ ಸಾವು ಧರ್ಮಸ್ಥಳ ಸ್ಟೇಷನ್ ರಿಪೋರ್ಟ್ ಆಗಿದೆ ಎರಡ್ ಸಾವಿರದ ಹದಿನೈದು ನೂರ ಅರವತ್ತೊಂದು ಅನ್ಯಾಚುಲ್ ಡೆತ್ ಆ ಸ್ಟೇಷನ್ ರಿಪೋರ್ಟ್ ಆಗಿದೆ ಎರಡ್ ಸಾವಿರದ ಹದಿನಾರು ನೂರ ನಾಲ್ಕು ಇನ್ನೂರು ಮುನ್ನೂರು ಡೆತ್ ರಿಪೋರ್ಟ್ ಆಗಿದೆ ರೀ ಎಸ್ ಐ ಟಿ ಬೇಡವಾ ಯಾರು ಕೊಂದವರು ಆಮೇಲೆ ಎರಡ್ ಸಾವಿರದ ಹದಿನಾಲ್ಕು ಐ ಮೀನ್ ಎರಡ್ ಸಾವಿರದ ಹದಿನೇಳು ಆದ ಮೇಲೆ ಡೆತ್ ರೇಟ್ ಕಡಿಮೆ ಆಗ್ತಾ ಬಂತು ಭಯ ಕೊಂದ್ರೆ ಸಿಕ್ಕಾಕಂತೀವಿ ಅಂತ ಒಂದು ವರ್ಷಕ್ಕೆ ಇನ್ನೂರು ಇನ್ನೂರ ಐವತ್ತು ಜನ ಅನ್ನ ಏನೋ ಸೂಸೈಡ್ ಸೂಸೈಡ್ ಅಂತ ತೋರಿಸಿದಾರೆ ಇವರೆಲ್ಲ ಇದು ಸೂಸೈಡ್ ಅಥವಾ ರೇಪ್ ಮಾಡಿ ಸಾಯ್ಸಿರೋದ ಎಸ್ ಐ ಟಿ ತನಿಖೆ ಮಾಡಬೇಕಾಗಿದೆ ಸರ್ಕಾರ ಬರೀ ಎಸ್ ಐ ಟಿ ರಚನೆ ಮಾಡಿ ಕೈ ತೊಳ್ಕೊಂಡಂಗಿಲ್ಲ ಓಕೆ ರಾಹುಲ್ ಗಾಂಧಿ ಕರೆಸ್ಬೇಕು ಇದೇ ಇದೇ ರಾಹುಲ್ ಗಾಂಧಿ ಸ್ಪಾಟ್ ಬರಬೇಕು ರಾಜ್ಯ ಸರ್ಕಾರ ಇನ್ವಿಟೇಷನ್ ಕೊಡಬೇಕು ಮಣಿಪುರ್ ಹೋಗಿದ್ದ ರಾಹುಲ್ ಗಾಂಧಿ ಬರಬೇಕು ಧರ್ಮಸ್ಥಳಕ್ಕೆ ವಿ ವಾಂಟ್ ವಿ ವಾಂಟ್ ನ್ಯಾಷನಲ್ ಅಟೆನ್ಶನ್ ಟು ದಿಸ್ ಹತ್ಯಾಕಾಂಡಕ್ಕೆ ನ್ಯಾಷನಲ್ ಅಟೆನ್ಶನ್ ಬೇಕಾಗಿದೆ ಸರ್ಕಾರ ಮಲ್ಗಂಗಿಲ್ಲ ಸರ್ಕಾರ ಬಿಡಲ್ಲ ಪೊಲೀಸರು ನಿಯತ್ತ ಕೆಲಸ ಮಾಡಬೇಕು ದಣಿಗಳು ಬ್ರೀಫ್ ಕೇಸ್ ಕೊಡ್ತಾರೆ ಅಂತ ಏನಾದ್ರು ಒಂದ್ ಒಂದ್ ಒಂದು ಸಣ್ಣ ಡೌಟ್ ಸಿಕ್ಕರ್ ಯು ಬಿ ಯು ಬಿ ರಿಪ್ ಲೀಗಲಿ ನಿಮ್ಮ ನಿಮ್ಮ ಡರ್ಮಿಸ್ ಎಪಿ ಡರ್ಮಿಸ್ ಸುಳಿತೀವಿ ಆಮೇಲೆ ಓಕೆ ಲೀಗಲ್ ಓಕೆ ವಿ ವಾಂಟ್ ದ ಗವರ್ಮ ಟು ಪ್ರೊವೈಡ್ ದ ಎಂಟೈರ್ ಇನ್ಫ್ರಾಸ್ಟ್ರಕ್ಚರ್ ಬರೀ ಎಸ್ ಐ ಡಿ ಮಾಡ್ಬಿಟ್ಟು ಆದೇಶ ಮಾಡಿ ಬಿಸಾಕ್ಬಿಡದಲ್ಲ ಓಕೆ ಅವ್ರಿಗೆ ಬೇಕಾದಂತಹ ಎಂಟೈರ್ ಇನ್ವೆಸ್ಟಿಗೇಷನ್ ಇನ್ಫ್ರಾಸ್ಟ್ರಕ್ಚರ್ಸ್ ವೆಹಿಕಲ್ಸ್ ಆಗಿರ್ಬೋದು ಆಂಬುಲೆನ್ಸ್ ಆಗಿರ್ಬೋದು ಮೆಡಿಕಲ್ ಟೀಮ್ ಆಗಿರ್ಬೋದು ಎಲ್ಲ ಕೊಡಬೇಕು ಡಾಕ್ಸ್ವಾಡ್ ವಿಡಿಯೋ ಸ್ಕಾರ್ಡ್ ಫಾರೆನ್ಸಿಕ್ ಟೀಮು ಅಲ್ಲೇ ಒಂದು ಫಾರೆನ್ಸಿಕ್ ಟೀಮ್ ಅನ್ನ ಸ್ಥಾಪನೆ ಮಾಡಬೇಕಾಗುತ್ತೆ ಯಾಕಂದ್ರೆ ಅವನ್ ಹೇಳೋ ಪ್ರಕಾರ ಒಂದು ಸಾವಿರ ಆಮೇಲೆ ಅವ್ರದ್ದು ದಣಿಗಳದು ಹಾಸ್ಪಿಟಲ್ಗಳೇ ಅಲ್ಲೇನಾದ್ರೂ ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲೇನಾದ್ರೂ ದಿಕ್ತ ಪುಸ್ಬಿಟ್ಟಿರಾ ಯಾಕಂದ್ರೆ ಲಾಸ್ಟ್ ಟೈಮ್ ಸೌಜನ್ಯ ಕೇಸಲ್ಲಿ ಪೋಸ್ಟ್ ಮಾರ್ಟಮ್ ಹೊಗೆ ಆಗಿದೆ ಇಲ್ಲಿ ಎಲ್ಲ ಕೂಡ ಆಮೇಲೆ ಇನ್ನೊಂದು ಹೆಚ್ಚಾಗಿ ಸರ್ಕಾರ ಮಾಡಬೇಕಾದ ಏನು ಅಂತಂದ್ರೆ ವಿ ವಾಂಟ್ ದ ಗವರ್ಮೆಂಟ್ ಟು ಅಪಾಯಿಂಟ್ ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜ್ ಪ್ರಿಫರಬಲಿ ವೈ ನಾಟ್ ಗೋಪಾಲ್ ಗೌಡ್ರು ಬೀದಿಗೆ ಬಂದು ಜಸ್ಟಿಸ್ ಗೋಪಾಲ್ ಗೌಡ್ರು ಬೀದಿಗೆ ಬಂದು ಹೋರಾಟ ಮಾಡಿದ್ದಾರೆ ಜಸ್ಟಿಸ್ ಗೋಪಾಲ್ ಗೌಡ್ರನ್ನೇ ಈ ಒಂದು ಎಸ್ ಐ ಗೆ ಮಾನಿಟರ್ ಮಾಡಕ್ಕೆ ಸರ್ಕಾರ ಅಪಾಯಿಂಟ್ ಮಾಡಬೇಕು ಯಾರೋ ನಿಮಗೆ ಬೇಕಾದರೂ ಅಪಾಯಿಂಟ್ ಮಾಡಬೇಡಿ ಸಿದ್ದರಾಮಯ್ಯ ನಂಬಿಕೆ ಇಲ್ಲ ವಿ ವಾಂಟ್ ಸಮ್ ನ್ಯೂಟ್ರಲ್ ಜಡ್ಜ್ ಪ್ರಿಫರೆಬಲಿ ಗೋಪಾಲ್ ಗೌಡ್ರನ್ನ ಅಪಾಯಿಂಟ್ ಅಥವಾ ಗೋಪಾಲ್ ಗೌಡ್ರ ರೀತಿಯಂತ ಪ್ರೊಫೈಲ್ ಇರುವಂತ ನಿಯತ್ತಿನ ಜಡ್ಜ್ಗಳು ಈ ಎಸ್ ಐ ಟಿಗೆ ಗೆ ಮಾನಿಟರ್ ಮಾಡಕ್ಕೆ ವಿ ವಾಂಟ್ ಎ ಜಡ್ಜ್ ಟು ಮಾನಿಟರ್ ದಿಸ್ ನಮ್ಗೆ ಪೊಲೀಸ್ ಅವ್ರ ಮೇಲೆ ನಂಬಿಕೆ ಇಲ್ಲ ನಮ್ಗೆ ಪೊಲೀಸ್ ಅವ್ರ ನಂಬಿಕೆ ಇಲ್ಲ ಆಮೇಲೆ ಈ ಈ ಎಸ್ ಐ ಟಿಯಿಂದ ಇಂದ ವಿ ವಾಂಟ್ ಪಬ್ಲಿಕ್ ಗೆ ಮಾಹಿತಿಯನ್ನ ಪ್ರೆಸ್ ಪ್ರೆಸ್ ಬ್ರೀಫ್ ಅನ್ನ ರಿಕಾರ್ಡ್ ಬ್ರೇಕಲ್ಲಿ ಕೊಡ್ತಾ ಇರಬೇಕು ನಿಮ್ಗೆ ನಮ್ಗೆ ಎಲ್ಲಾ ಕೊಡಿ ಅಂತ ಹೇಳ್ತಾ ಇಲ್ಲ ನಮ್ಗೆ ಬಟ್ ಪೊಲೀಸ್ ಇಲಾಖೆ ಮೇಲೆ ಸರ್ಕಾರದ ಮೇಲೆ ಒಂದು ಒಂದು ಪರ್ಸೆಂಟ್ ಕೂಡ ನಂಬಿಕೆ ಇಲ್ಲ ಜನಗಳಿಗೆ ವಿ ಆಲ್ ಫಾಟ್ ನಾವೆಲ್ಲ ಕಿರ್ಚಿ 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 ಆದ್ರೂ ಕೂಡ ಆದ್ರೂ ಕೂಡ ನಾವ್ ಯಾರು ನಾವ್ ಯಾರು ಆ ಬಿಲೀಫ್ ಬಿಟ್ಟಿಲ್ಲ ಓಕೆ ವಿ ಆಲ್ ಬಿಲೀವ್ ಇಟ್ ಇಸ್ ಗೋನ್ ಟು ಆಪ್ ಅಂಡ್ ಇಟ್ ಇಟ್ ಇಸ್ ಆಪ್ ಅಂಡ್ ನೋಡಿ ಯಾವುದೇ ಕೆಲಸ ಆಗಿರಿ ಎಲ್ಲರೂ ಹೇಳಿದ್ರು ಸರ್ ಧನಂಜಯ ಧನಂಜಯ ಸರ್ ಜೊತೆ ಸೇರ್ಕೊಳ್ಳಿ ಅಂತ ಧನಂಜಯ ಸರ್ ಅವ್ರದೇ ಆದಂತ ಲೆವೆಲ್ ಅಲ್ಲಿ ಈ ಕೇಸಲ್ಲಿ ಕೆಲಸ ಮಾಡಿದ್ದಾರೆ ಒಂದಷ್ಟು ಜನ ವಿಡಿಯೋಗಳು ಇನ್ನೊಂದಷ್ಟು ಜನ ಲೆಟರ್ ಗಳ ಬರೆದಿದ್ದಾರೆ ಇನ್ನೊಂದಷ್ಟು ಜನ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋಗಿದ್ದಾರೆ ಹುಡುಗರು ಇನ್ನೊಂದಷ್ಟು ಜನ ಅಡ್ವೊಕೇಟ್ಗಳು ಸಿಎಂ ಭೇಟಿ ಮಾಡಿದ್ದಾರೆ ರಿಟೈರ್ಡ್ ಸುಪ್ರೀಂ ಕೋರ್ಟ್ ಜಡ್ಜ್ ಅವರು ಬೀದಿಗಳ ಅಲ್ಲಿ ಹೋಗಿ ಸಿಎಂ ಅನ್ನ ಭೇಟಿ ಮಾಡಿ ಐ ತಿಂಕ್ ಮಾಧ್ಯಮ ಇದು ಪ್ರೆಸ್ ಕ್ಲಬ್ ಅಲ್ಲಿ ಬ್ರೀಫಿಂಗ್ ಮಾಡಿದ್ದಾರೆ ಮಾಧ್ಯಮ ಒಂದಷ್ಟು ಮಾಧ್ಯಮಗಳು ಕೆಲಸ ಮಾಡಿದ್ರು ಸಾವಿರಾರು ಯೂಟ್ಯೂಬರ್ಸ್ ಟ್ರೋಲಿಂಗ್ರು ಸ್ಟೇ ತಗೊಂಡ್ ಬಂದ್ರು ಆದ್ರೂ ಕೆಲಸ ಮಾಡಿದ್ದಾರೆ ಎಲ್ಲರ ಪ್ರೆಷರ್ಸು ಎಲ್ಲರ ಕಮೆಂಟು ಎಲ್ಲರ ಶೇರಿಂಗು ಆಮೇಲೆ ಎಲ್ಲರೂ ಮಾಡಿದಂತ ಪ್ರಾರ್ಥನೆ ಪ್ರತಿಯೊಬ್ಬರು ಕಲ್ಸದೆ ಧನಂಜಯ್ ಸರ್ ಆಗಿರ್ಬೋದು ಜಸ್ಟಿಸ್ ಗೋಪಾಲ್ ಗೌಡ್ರ ಆಗಿರ್ಬೋದು ದ್ವಾರ್ಕನ್ ಸರ್ ಆಗಿರ್ಬೋದು ಆಮೇಲೆ ನನ್ನ ಫ್ರೆಂಡ್ ಪ್ರದೀಪ್ ಜೆಡಿಎಸ್ ಅಲ್ಲಿ ಇದಾರೆ ಪಕ್ಷಾತೀತ್ವ ಕೆಲಸ ಮಾಡಿದೀವಿ ಪಕ್ಷಾತೀತ್ವ ಕೆಲಸ ಮಾಡಿದೀವಿ ಎಲ್ಲಿ ಗುರ್ಸ್ಕೊಂಡಿದ್ರೆ ಇರ್ಬೋದು ಬಟ್ ವಿ ವರ್ಕ್ಸ್ ಅ ಟೀಮ್ ಬೆಳಗ್ಗೆ ಪ್ರದೀಪ್ ಫೋನ್ ಮಾಡಿದ್ರು ನಾಳೆ ಮೀಟಿಂಗ್ ಇದೆ ಬ್ರದರ್ ಬರಬೇಕು ಅಂತ ನಾವು ಬರ್ತೀವಿ ಅಂತಂದ್ರೆ ಜೆಡಿಎಸ್ ಅಡ್ವೊಕೇಟ್ಸ್ ಇದಾರೆ ಬಿಜೆಪಿ ಅಡ್ವೊಕೇಟ್ಸ್ ಇದಾರೆ ಕಾಂಗ್ರೆಸ್ ಅಡ್ವೊಕೇಟ್ಸ್ ಇದಾರೆ ನಮ್ಮಂತ ನ್ಯೂಟ್ರಲ್ ಅಡ್ವೊಕೇಟ್ಸ್ ಇದಾರೆ ಎಲ್ಲ ಸೇರ್ಕೊಂಡ್ವಿ ವಿ ಆಲ್ ವರ್ಕ್ ಟುಗೆದರ್ ಅಂಡ್ ಸ್ಪೆಷಲ್ ಥ್ಯಾಂಕ್ಸ್ ಟು ಧನಂಜಯ ಸರ್ ಸರ್ ರೋಸ್ಟ್ ಮಾಡಿದ್ವಿ ಅವನ ಅಜಿತ್ನ್ಗೆ ರೋಸ್ಟ್ ಮಾಡಿದ್ಯಲ್ಲ ಸರ್ ನಿಜವಾಗ್ಲೇಳ್ತೀನಿ ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿದೆ ನಾನು ಹ ಧನಂಜಯ ಸರ್ ಸುವರ್ಣದಲ್ಲಿ ಹ ಏನ್ ಆಂಕರ್ ಗಳಾಗ್ಬಿಟ್ರೆ ಸುಪ್ರೀಂ ಕೋರ್ಟ್ ಜಡ್ಜು ಸುಪ್ರೀಂ ಕೋರ್ಟ್ ಲಾಯರ್ ಇರ್ತಾರ ಪ್ರಶ್ನೆ ಕೇಳ್ತಾರೆ ಅದೆಲ್ಲೂ ಕೂಡ ಏನೋ ಅವರ ಅನುಮತಿನಲ್ಲೇ ಊಣ ಹಾಕಿದ್ದಾರೆ ಅಂತ ಅಜಿತ್ ಹನ್ಮಕ್ನವರು ಹ ಅವ್ರ ಜಾತಿನೇ ಅಲ್ವಾ ಇವನು ಇವನು ಜೈನು ಅವರು ಜೈನು ಎಲ್ಲಿ ಬಿಟ್ಟು ಕೊಡ್ತಾರೆ ಜಾತಿ ಜಾತಿ ಫ್ರೆಂಡ್ ಜಾಸ್ತಿ ಓಕೆ ಏನೇ ಏನೇ ವಿಚಾರ ಇರ್ಲಿ ದೌಲತ್ ಮಾಡಿದಂತ ಸಿದ್ದರಾಮಯ್ಯನ ಕೈಯಲ್ಲಿ ಎಸ್ ಐ ಟಿನ ನ ರಚನೆ ಮಾಡಿದೆ ಬಟ್ ಆದ್ರೂ ಈ ಎಸ್ ಐ ಟಿ ಮೇಲೆ ಸಂಪೂರ್ಣವಾಗಿ ಮಾನಿಟರಿಂಗ್ ಮಾಡಬೇಕು ಇವ್ರ ಮೇಲೆ ನಾವು ಡಿಪೆಂಡ್ ಆಗಂಗಿಲ್ಲ ಯಾಕಂದ್ರೆ ಲೀಗಲ್ ಆಗಿ ದಿಕ್ತಪ್ಸಕ್ಕೆ ಇವಾಗ ಒಳ್ಳೆ ಈಸಿ ಪ್ಲಾಟ್ಫಾರ್ಮ್ ಅಂತ ಹೇಳತ್ತಾ ಈ ಲೈವ್ನ ಮುಗಿಸ್ತಾ ಇದೀವಿ ನಿಮ್ಮೆಲ್ಲರ ನಿಮ್ಮೆಲ್ಲರ ಪ್ರಾರ್ಥನೆ ಎಷ್ಟೋ ಜನ ಹೇಳಿದ್ರು ಸರ್ ಏನ್ ಸರ್ ರಾತ್ರಿ ಆದ್ರೆ ವಿಡಿಯೋ ಮಾಡಾಕ್ತೀರಾ ಬೆಳಗ್ಗೆ ಆದ್ರೆ ವಿಡಿಯೋ ಮಾಡಕ್ತಿರ ಕನ್ನಡದಲ್ಲಿ ಮಾಡಲ್ಲ ಇಂಗ್ಲೀಷಲ್ಲ ಮಾಡ್ತೀರಾ ಅಂತ ಇಂಗ್ಲೀಷಲ್ಲಿ ಮಾಡಿದ್ದು ಅಂತಾರಾಷ್ಟ್ರೀಯ ಮಾಧ್ಯಮಗಳು ಫಾಲೋಅಪ್ ಮಾಡಿ ಅಂತ ಪೀಪಲ್ ಲೈಕ್ ಬಿ ಬಿಬಿಸಿ ಸಿ ಎನ್ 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 ಅವ್ರಿಗೆ ಅವರು ಕೂಡ ಟೇಕ್ ಓವರ್ ಮಾಡಿದ್ದಾರೆ ದೇ ಆರ್ ಆಲ್ಸೋ ಇನ್ ಮಾನಿಟರಿಂಗ್ ಅಂಡ್ ಇನ್ವೆಸ್ಟಿಗೇಟಿಂಗ್ ಸಿ ಇದೆ ನ್ಯಾಷನಲ್ ಮೀಡಿಯಾಗೆ ಹಿಂದಿ ಬೇಕಾಗಿದೆ ಸೊ ರಾತ್ರಿ ರಾಹುಲ್ ಗಾಂಧಿಗೆ ಚೆನ್ನಾಗಿ ವಿಡಿಯೋ ಮಾಡಿ ಹಾಕಿದೀವಿ ಹಿಂದಿನಲ್ಲಿ ಹಾಕಿದಿವಿ ನಮ್ ಕೈಲಾದಂತ ಪ್ರಯತ್ನ ನಮ್ಮ ಕೈಲಾದಂತ ಪ್ರಯತ್ನ ನಾನು ಕೂಡ ಹೆಚ್ಚು ಕಮ್ಮಿ ಐದು ದಿವಸ ಆಯ್ತು ಬೆಳಗ್ಗೆ ಮೂರು ಗಂಟೆಗೆ ಹೇಳೋದು ಧ್ಯಾನ ಕೂತ್ಕೊಳ್ಳೋದು ಯಾಕಂದ್ರೆ ನಮ್ಮ ಇವ್ರ ಥರ ಪವರ್ ಇಲ್ವಲ್ಲ ಪೊಲೀಸು ಪವರ್ ಇಲ್ಲ ಸಿ ಎಂ ಸಿದ್ದರಾಮಯ್ಯ ಥರ ಸೊ ನಾವೇನಾದ್ರು ಸಾಧನೆ ಮಾಡಬೇಕು ಅಂದ್ರೆ ಇದೇ ರೀತಿ ಮಾಡಬೇಕು ಅಂತ ಹೇಳಿ ಬಟ್ ಅಲ್ಟಿಮೇಟ್ಲಿ ಟು ಪೀಪಲ್ ಐನೂರ ಮೂವತ್ತು ಜನ ನೋಡ್ತಾ ಇದಾರೆ ಮೋಸ್ಟ್ಲಿ ಒಂದು ಟಿವಿ ಚಾನೆಲ್ ಲೈವ್ ಅಲ್ಲೂ ಕೂಡ ಇಷ್ಟು ಜನ ನೋಡಲ್ಲ ಐ ತಿಂಕ್ ಫೈವ್ ತರ್ಟಿ ಪೀಪಲ್ ಆರ್ ವಾಚಿಂಗ್ ದಿಸ್ ಲೈವ್ ಅಂಡ್ ಥ್ಯಾಂಕ್ಸ್ ಲಾಟ್ ಅಂಡ್ ಥ್ಯಾಂಕ್ಸ್ ಲಾಟ್ ಟು ನನ್ನ ನನ್ನ ಇಂಟೆಲಿಜೆನ್ಸ್ ಕೆಲಸ ಮಾಡುವಂತ ಎಲ್ಲ ಪೊಲೀಸರಿಗೆ ಸಾಕಷ್ಟು ಪೊಲೀಸರು ನನಗೆ ಮಾಹಿತಿ ಕೊಟ್ಟರು ಐ ಶುಡ್ ಟೀಮ್ ಆಫ್ ಪೊಲೀಸ್ ಪೊಲೀಸರು ಮಾಹಿತಿ ಕೊಟ್ಟಿದ್ದಕ್ಕೆ ನಾನು ನಿಮ್ಮ ಹತ್ರ ಮಾತಾಡಕ್ಕೆ ಸಾಧ್ಯ ಆಯ್ತು ಸಾಕಷ್ಟು ಜನ ಪೊಲೀಸರು ನಮ್ಮ ಇಂಟೆಲಿಜೆನ್ಸ್ ನೆಟ್ವರ್ಕ್ ಅಲ್ಲಿರೋರು ನನಗೆ ಮಾಹಿತಿಗಳನ್ನ ಕೊಟ್ಟರು ಥ್ಯಾಂಕ್ಸ್ ಎ ಲಾಟ್ ಲವ್ ಯು ಆಲ್ ಅಂಡ್ ಕೀಪ್ ಗಿವಿಂಗ್ ಇನ್ಫಾರ್ಮೇಶನ್ ಟು ಮಿ ಅಂಡ್ ಲೆಟ್ ದೇರ್ ಬಿ ಎ ಜಸ್ಟಿಸ್ ಇನ್ ದಿಸ್ ಇನ್ ಧರ್ಮಸ್ಥಳ ಹತ್ಯಾಕಾಂಡ ಥ್ಯಾಂಕ್ಸ್ ಅ ಲಾಟ್ ಲವ್ ಯು ಆಲ್ ನಾನು ನಿಮ್ಮ ಅಡ್ವೊಕೇಟ್ ಜಗದೇಶ್ ಏನಾದರೂ ತಪ್ಪಾಗಿದೆ ಕ್ಷಮಿಸಿ ಬಟ್ ಒಂದೊಂದು ನಿಜ ಈ ಕೇಸನ್ನ ಎಸ್ ಐ ಟಿ ಮಾಡಿಸ್ಬೇಕು ಅವನಿಗೆ ಕೋಳ ಹಾಕಿಸಬೇಕು ಅವನನ್ನು ಜೈಲಲ್ಲಿ ನೋಡಬೇಕು ಅಲ್ಲಿವರೆಗೂ ನನಗೂ ನೆಮ್ಮದಿ ಇಲ್ಲ ಥ್ಯಾಂಕ್ ಯು